ಪಾಕಿಸ್ತಾನ ವಿರುದ್ಧ ನಡೆದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಹುತಾತ್ಮರಾದ ದೇಶದ ಐವರು ಸೈನಿಕರಿಗೆ ಕದಂಬ ಕನ್ನಡ ಸೇನೆಯಿಂದ ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕದಂಬ ಸೇನೆ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್ ರವರು ಮಾತನಾಡಿ, ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆಯು ಆಪರೇಷನ್ ಸಿಂಧೂರ್ ಮೂಲಕ ಶತ್ರು ರಾಷ್ಟ್ರಕ್ಕೆ ಬುದ್ಧಿ ಕಲಿಸಿದೆ. ಪಾಕಿಸ್ತಾನ ನಡೆಸಿದ ಶೆಲ್, ಡ್ರೋನ್ ದಾಳಿಗಳನ್ನು ಸಮರ್ಥವಾಗಿ ಹಿಮ್ಮೆಟ್ಟಿಸಿ ಭಾರತದ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ. ಲಷ್ಕರ್ ಎ ತೈಬಾ ಮತ್ತು ಜೈಷ್ ಎ ಮೊಹಮ್ಮದ್ ಗುಂಪುಗಳಿಗೆ ಸೇರಿದ ಒಂಬತ್ತು ಭಯೋತ್ಪಾದಕರ ಶಿಬಿರಗಳನ್ನು ಗುರಿಯಾಗಿಸಿಕೊಂಡು ನಾಶಪಡಿಸಲಾಗಿದೆ. ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನು ನಿರ್ಮೂಲನೆ ಮಾಡುವ ಮೂಲಕ ಮತ್ತು ಭಯೋತ್ಪಾದನೆಯನ್ನು ಸಹಿಸಲಾಗುವುದಿಲ್ಲ ಎಂಬ ದಿಟ್ಟ ಸಂದೇಶವನ್ನು ಜಗತ್ತಿಗೆ ರವಾನಿಸುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರು ಭಯೋತ್ಪಾದಕರಿಗೆ ಪ್ರತೀಕಾರದ ಮೂಲಕ ಮುಗ್ಧ ಹಿಂದೂಗಳು ಚೆಲ್ಲುವ ಪ್ರತಿ ರಕ್ತದ ಹನಿಗೂ ನ್ಯಾಯ ಒದಗಿಸಿದ್ದಾರೆ ಎಂದರು.
ಕನ್ನಡಿಗರೇ, ಯಾವುದೇ ಸ್ವಾರ್ಥ ಸಾಧನೆಗಾಗಲಿ, ಯಾವುದೇ ರಾಜಕಾರಣಕ್ಕಾಗಲಿ ಕಿವಿಗೊಡದೆ ನಮ್ಮ ಭಾರತದ ಪರಾಕ್ರಮಿಗಳಾದ ವೀರ ಯೋಧರು ಹುತಾತ್ಮರಾಗಿದ್ದಾರೆ. ಸಮಸ್ತ ಭಾರತೀಯರು ಅವ್ರಿಗೆ ನಮನವನ್ನ ಸಲ್ಲಿಸಬೇಕು. ಇದು ಅತ್ಯಂತ ನೋವಾಗುತ್ತೆ ಬಂಧುಗಳೇ. ದಯಮಾಡಿ ಕನ್ನಡಿಗರಿಗೆ ನಾನು ವಿನಂತಿಸ್ಕೊಳ್ತಾನೆ, ದೇಶದ ವಿಷಯ ಬಂದಾಗ ಮೊದಲು ಭಾರತೀಯರಾಗಿ ಇವತ್ತು ಹುತಾತ್ಮರಾದವರು ನಮ್ಮನೆ ಮಕ್ಕಳು ಅಂತ ತಿಳ್ಕೊಳ್ಳಿ. ದಯವಿಟ್ಟು ನಮ್ಮನೆ ಅಣ್ಣ ತಮ್ಮದಿರು ಅಂತ ತಿಳ್ಕೊಂಡು ನಾವು ಪ್ರತಿ ಮನೆಯಲ್ಲೂ ನಮನವನ್ನ ಸಲ್ಲಿಸ್ಬೇಕು, ಶ್ರದ್ಧಾಂಜಲಿ ಸಲ್ಲಿಸ್ಬೇಕು. ಇದು ಭಾರತದ ನಿಜವಾದ ರಕ್ತ. ಯಾರೋ ಮಾಡ್ತಾರೆ, ಯಾರೋ ಹೋಯ್ತಾರೆ ಅನ್ನೋದೆಲ್ಲ ಬಂಧುಗಳೇ, ಅವರು ಒಂದು ಐದು ನಿಮಿಷ ಮೌನ ತಾಳ್ಬಿಟ್ರೆ ನಮ್ಮ ನಮ್ಮ ಇಡೀ ದೇಶ ಬಾಂಬ್ ಹಾಕಿ ದಾಳಿ ಮಾಡ್ಬಿಡ್ತಾರೆ. ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರವನ್ನ ಪ್ರಾರಂಭ ಮಾಡಿದವರು ಸನ್ಮಾನ್ಯ ಪ್ರಧಾನ ಮಂತ್ರಿಗಳು. ರಾಜಕೀಯ ಬೇಡ ಬಿಡಿ, ಪ್ರಧಾನ ಮಂತ್ರಿಗಳು ಮತ್ತು ಕೇಂದ್ರ ಸರ್ಕಾರ. ಕೆಲವರು ದಯಮಾಡಿ ಹೇಳ್ತೀನಿ, ಆರೋಪ ಆಮೇಲೆ ಮಾಡಿದ್ದೆ ಬಂಧುಗಳೇ, ಯುದ್ಧ ಮುಗಿದಂತರ ಆರೋಪ ಪ್ರತ್ಯಾರೋಪ ಇದ್ದೇ ಇರುತ್ತೆ. ಆದ್ರೆ ದೇಶದ ಒಗ್ಗಟ್ಟಿಗಾಗಿ ನಾವೆಲ್ಲರೂ ಕೂಡ ಭಾರತೀಯರಾಗ್ಬೇಕು ಅಂತ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೀನಿ ಬಂಧುಗಳೇ. ಭಾರತ ವೀರ ಯೋಧರಿಗೆ ಪ್ರತಿಯೊಬ್ಬರು ಕೂಡ ನಮನವನ್ನ ಸಲ್ಲಿಸಬೇಕು ಅಂತ ಹೇಳ್ಕೊತಾ ಇದ್ದೀನಿ. ಕದಂಬ ಸೈನ್ಯ ಕನ್ನಡ ಸಂಘಟನೆ ರಾಜ್ಯ ಅಧ್ಯಕ್ಷ ಬೇಕರಿ ರಮೇಶ್, ಹಾಸನ ಜಿಲ್ಲೆಯ ಹಿರಿಯ ಸಾಹಿತಿಗಳಾದಂತ ಅನಂತರಾಜ್ ಅವರು, ವಕೀಲರಾದ ಖ್ಯಾತ ವಕೀಲ ಪ್ರಕಾಶ್ ಗೌಡ್ರು, ನಮ್ಮ ಹಾಸನ ಜಿಲ್ಲಾ ಅಧ್ಯಕ್ಷರಾದಂತ ಯಾಕೂಬ್ ಅವರು, ಸಕಲೇಶ್ಪುರ ಜಿಲ್ಲಾಧ್ಯಕ್ಷರಾದ ವಿಶ್ವಾಸ್ ಬಿ ಗೌಡ್ರು ಮತ್ತು ನಮ್ಮ ಪಟೇಲ್ರು, ಇಲ್ಲಿ ಅನೇಕ ಜನ ಬಂದಿದ್ದಾರೆ. ರಾಜ್ಯ ಸಮಿತಿ ಸದಸ್ಯರಾದಂತ ಸಲ್ಮಾನ್ ಬಂದಿದ್ದಾರೆ ಮತ್ತು ಮಂಡ್ಯದಿಂದ ರಾಮು ಬಂದಿದ್ದಾರೆ.